ಪೊಲೀಸ್ ಆಡಳಿತಕ್ಕೆ ಹೇಳಿ ಧಿಕ್ಕಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಹೇಳಿ ಧಿಕ್ಕಾರ, ಗುಂಡಾಗರ್ದಿಗೆ ಹೇಳಿ ಧಿಕ್ಕಾರ. ಹಾಡು ಹಗಲೇ ಕೊಲೆ ಮಾಡಿರ್ತಕ್ಕಂಥ ಪಾತ್ರಗಳ ಶಿಕ್ಷೆ ಆಗಲೇಬೇಕು. ಹಾಡು ಹಗಲೇ ಕೊಲೆ ಮಾಡಿದ ಪಾತಕಿಗಳಿಗೆ ಶಿಕ್ಷೆ ಆಗಲೇಬೇಕು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ.
ನಮ್ಗೆ ಭಾಳ ಹಾನಿ ಆಗ್ಯದ ಸರ್. ನಮ್ಮ ತಮ್ಮ ನನ್ನ ಜೀವಕ್ಕಿಂತ ಜೀವ ಹೆಚ್ಚಾಗಿ ನನಗೆ ನೋಡ್ಕೊತೀನಿ ಸರ್. ನಮ್ಮ ಫ್ಯಾಮಿಲಿಗೆ ಯಾವ್ದು ಇಲ್ದಂಗೆ ಆಗ್ಯದ ಸರ್. ನನಗೆ ನಮ್ಮ ತಮ್ಮಗೆ ನ್ಯಾಯ ಸಿಗ್ಬೇಕು ಸರ್. ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆ. ದಯವಿಟ್ಟು ಇಟ್ಟು ನಾ ಬೇಡ್ಕೊತೀನಿ ಸರ್ಕಾರಕ್ಕೆ. ನಾನು ನಮ್ಮ ಮನೆಯವ್ರು ಮಾಡ್ಕೋತೀನಿ. ಅವರಿಗೆಲ್ಲ ಈ ತಪ್ಪಿತಸ್ಥ ಕಾರಣ ಯಾರು ಅವರಿಗೆಲ್ಲ ಹಿಡಿದು ಅವರಿಗೆ ಸಜಾ ಆಗ್ಬೇಕು ಸರ್ ಅವರಿಗೆ. ನಾ ಇಷ್ಟು ಬೇಡ್ಕೊತೀನಿ ಸರ್. ನಾ ಭಾಳ ದುಃಖದಾಗಿದ್ದೀನಿ, ಹೆಚ್ಚಿಗೆ ಹೇಳಪ್ಲಿಲ್ಲ. ನಂಗೆ ಮಾತಾಡೋಕ್ಕೂ ಬರ್ತಾ ಇಲ್ಲ, ನನಗೆ ತಕ್ಲೀಫ್ ಆಗ್ಲತ್ತ ಸರ್. ನಾನು ದಯವಿಟ್ಟು ಸಾಕಿ ಇಷ್ಟು ಹೇಳ್ತೀನಿ ಸರ್. ನಾನು ಅವರಿಗೆ ತಪ್ಪಿರಿಸ್ತಾರೆ, ಅವ್ರಿಗೆ ಸಜಾ ಆಗ್ಬೇಕು ಸರ್. ನಾನು ಮನವಿ ನಂದು ಇಷ್ಟೇ ಸರ್, ಅವ್ರಿಗೆ ಫಾಸಿ ಸಜಾ ಕೊಡ್ರಿ ಸರ್ ಅವ್ರಿಗೆ. ದಯವಿಟ್ಟು ಹೇಳ್ತೀನಿ ನಾ.
ಎಲ್ಲ ಮೀಡಿಯಾ ಬಾಂಧವರ ಹತ್ರ ನಾನು ಕೇಳ್ಕೊಳ್ಳೋದು ಇಷ್ಟೇ. ಇವತ್ತು ನಮ್ಮ ಗ್ರಾಮದಾಗ ಭಾಳ ಒಂದು ದುರ್ಘಟನೆ ಆಗಿದೆ. ನಮ್ಮ ಸಹೋದರ ಗಿರಿ ವೆಂಕಟೇಶ್ ಅವ್ರದ್ದು ಹಾಡಾಗಲೇನೆ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಇದಕ್ಕೆ ನೇರ ಹೊಣೆ ಬೀದರ್ ಜಿಲ್ಲಾಡಳಿತ ಮತ್ತು ಬೀದರ್ ಪೊಲೀಸ್ ವೈಫಲ್ಯನೇ ಕಾರಣ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಸಣ್ಣ ಸಣ್ಣ ಘಟನೆಗಳಿಗೆ ಪೊಲೀಸ್ ಸ್ಪಂದಿಸಿ ನಾವು ಅಪರಾಧಿಗಳಿಗೆ ಬಂಧಿಸಿದೀವಿ ಅಂತ ಹೇಳಿ ಬಹಳ ದೊಡ್ಡ ಫೋಟೋ ಪೇಪರ್ಗಳಲ್ಲಿ ಮತ್ತು ಮೀಡಿಯಾಗಳಲ್ಲಿ ಪ್ರಚಾರ ಪಡಿಸ್ತಾರೆ ಪೊಲೀಸ್ ಇಲಾಖೆಯವರು. ನಾವು ಕೇಳೋದಿಷ್ಟೇ, ಬೀದರ್ನ ಹೃದಯ ಭಾಗ ಆಗಿರ್ತಕ್ಕಂತಹ ಜಿಲ್ಲಾಡಳಿತದ ಕಚೇರಿ ಎದುರೇ, ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆನೆ ಈ ಒಂದು ಬರ್ಬರ ಹತ್ಯೆ ಆಗಿದೆ. ಸಾಕಷ್ಟು CCTV ಕ್ಯಾಮ್ರಾಗಳು ನಾವು ಕೂಡಿಸಿದೀವಿ ಅಂತ ಹೇಳಿ ಪೊಲೀಸ್ ಇಲಾಖೆಯವರು ಹೇಳ್ತಾ ಇದ್ದಾರೆ. ನಮ್ಮ ಗಡುವು ಇಷ್ಟೇ, 12 ತಾಸುಗಳ ಕಾಲ ನಾವು ನಮ್ಮ ಪರಿವಾರದಿಂದ ಗಡುವು ಕೊಡ್ತಾ ಇದ್ದೀವಿ ಇಲಾಖೆಗೆ ಮತ್ತು ಜಿಲ್ಲಾಡಳಿತಕ್ಕೆ. 12 ತಾಸುಗಳ ಒಳಗಾಗಿ ಏನಾದರೂ ಅಪರಾಧಿಗಳನ್ನ ಅವ್ರು ಬಂಧಿಸದೇ ಇದ್ದಲ್ಲಿ ನಾವು ಶವನ ತಗೊಂಡು ಹೋಗಿ ಜಿಲ್ಲಾಡಳಿತದ ಕಚೇರಿ ಎದುರುಗಡೆ ಇಟ್ಕೊಂಡು ಹೋರಾಟ ಮಾಡ್ಬೇಕಾಗತ್ತೆ ಅಂತ ಹೇಳಿ ನಾವು ಜಿಲ್ಲಾಡಳಿತಕ್ಕೆ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಮತ್ತು ನಮ್ಮ ಅಣ್ಣ ಏನ್ ತೀರ್ಕೊಂಡಿರೋರು, ಅವ್ರೇನು ಸರ್ಕಾರಿ ನೌಕರಸ್ಥರಲ್ಲ, ಒಂದು ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅದಕ್ಕೆ ಏನ್ ನಷ್ಟ ಆಗಿದೆ, ಕೂಡ್ಲೇನೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತ ಕೂಡ್ಕೊಂಡು ಅದಕ್ಕೆ ಏನ್ ಪರಿಹಾರ ಧನ ಕೊಡಬೇಕು, ಅದು ಸಹ ಸರ್ಕಾರದಿಂದ ಕೊಡಿಸ್ಬೇಕಂತ ಹೇಳಿ ಮೀಡಿಯಾ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಂದು ಬಾರಿ ನಂದು ಒಂದೇ ಮನವಿ, ಅಪರಾಧಿಗಳನ್ನ ಕೂಡಲೇ ಬಂಧಿಸಬೇಕು. ಬಂಧಿಸದೆ ಹೋದಲ್ಲಿ ಈ ಒಂದು ಹೋರಾಟ ಏನಿದೆ ಇದು ಉಗ್ರ ರೂಪ ತಾಳ್ತದೆ ಅಂತ ಹೇಳಿ ನಾನು ಈ ಮೂಲಕ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.